ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋದು ಸ್ಯಾಂಡಲ್ವುಡ್ನ ಬಹು ಮಾಸ್ ಹೀರೋ ದುನಿಯಾವಿಜಯ್ ಅವರ ಬಹು ನಿರೀಕ್ಷಿತ ಸಿನಿಮಾವಾದ ಲ್ಯಾಂಡ್ ಲಾರ್ಡ್ ಟ್ರೈಲರ್ ಬಗ್ಗೆ. ಟ್ರೈಲರ್ ಶುರುವಾಗತ್ತಲೇ ಒಂದೇ ಒಂದು ಮಾತು ಮನಸ್ಸಿಗೆ ಬರುತ್ತೆ, ಇದು ಸಿಂಪಲ್ ಸಿನಿಮಾ ಅಲ್ಲ, ಇದು ನೆಲ, ನೆಮ್ಮದಿ ಮತ್ತು ನೇರ ಹೋರಾಟ ಕತೆ. ದುನಿಯಾ ವಿಜಯ್ ಸರ್ ಅವರ ಸ್ಕ್ರೀನ್ ಮೇಲೆ ಬಂದಾಗ ಯಾವತ್ತೂ ಒಂದು ರಾ ಎನರ್ಜಿ ಇರುತ್ತೆ. ಈ ಟ್ರೈಲರ್ನಲ್ಲೂ ಅದೇ ಫೀಲಿಂಗ್. ಅವರ ಕಣ್ಣುಗಳಲ್ಲಿ ಇರುವ ಆ ಕ್ರೂರತೆ, ಮಾತಿನಲ್ಲಿ ಇರುವ ಗಟ್ಟಿತನ, ಇದು ಸಾಮಾನ್ಯ ನಾಯಕನ ಪಾತ್ರ ಅಲ್ಲ ಅಂತ ಮೊದಲೇ ಸೀನಲ್ಲೇ ಗೊತ್ತಾಗ್ಬಿಡುತ್ತೆ. ಲ್ಯಾಂಡ್ಲಾರ್ಡ್ ಅನ್ನೋ ಈ ಟೈಟಲ್ನಂತೆ ಕತೆ ಸಂಪೂರ್ಣವಾಗಿ ಭೂಮಿ, ಅಧಿಕಾರ, ದಬ್ಬಾಳಿಕೆ ಮತ್ತು ಪ್ರತಿರೋಧ ಮತ್ತು ಸುತ್ತುತ್ತದೆ ಅನ್ನೋದು ಕ್ಲಿಯರ್ ಆಗಿ ಕಾಣುತ್ತೆ. ನೆಲ ಅನ್ನೋದು ಇಲ್ಲಿ ಕೇವಲ ಆಸ್ತಿ ಅಲ್ಲ, ಇದು ಆತ್ಮಗೌರವ, ಬದುಕು, ಹೋರಾಟದ ಚಿಹ್ನೆ. ಟ್ರೈಲರ್ನಲ್ಲಿ ಕಾಣಿಸುವ ವಿಲನ್ ಶೇಡ್ಸ್ ಕೂಡ ತುಂಬ ಸ್ಟ್ರಾಂಗ್. ಪವರ್ ಇದ್ದವರು, ದುಡ್ಡು ಇದ್ದವರು, ಸಿಸ್ಟಮ್ ಕೈಯಲ್ಲಿ ಇಟ್ಕೊಂಡವರು. ಇವರ ಎದುರು ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ನಿಲ್ತಾನೆ ಅನ್ನೋದು ಈ ಸಿನಿಮಾ ಹೃದಯ ಅಂತ ಕಾಣುತ್ತೆ. ಆ್ಯಕ್ಷನ್ ಬಗ್ಗೆ ಹೇಳಬೇಕಂದ್ರೆ, ಈ ದುನಿಯಾ ವಿಜಿ ಸ್ಟೈಲ್ನಲ್ಲಿ ಆ್ಯಕ್ಷನ್ ಅಂದರೆ ಅದು ಫೈಟ್ ಮಾತ್ರ ಅಲ್ಲ, ಅದು ಕೋಪ, ನೋವು ಮತ್ತು ಸತ್ಯದ ಸ್ಫೋಟ. ಟ್ರೈಲರ್ನಲ್ಲಿ ಪ್ರತಿಯೊಂದು ಫೈಟ್ ಸೀನ್ ಕೂಡ ರಿಯಲಿಸ್ಟಿಕ್ ಆಗಿ ನೆಲದ ವಾಸನೆ ಬರುತ್ತಾ ಇರೋ ಹಾಗೆ ಫೀಲಿಂಗ್ ಕೊಡುತ್ತೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಡೈಲಾಗ್ ಬರುವ ಮುಂಚೆನೇ ಮ್ಯೂಸಿಕ್ ಬೆನ್ನೆಲುಬಾಗಿ ನಿಂತಿದೆ. ಸೀನ್ಗಳಿಗೆ ಇನ್ನಷ್ಟು ತೂಕ ಕೊಟ್ಟಿದೆ. ಪ್ರತಿ ಬೀಟ್ ಕೂಡ ಹೋರಾಟದ ಭಾವನೆ ಹೆಚ್ಚಿಸುತ್ತದೆ. ಸಿನಿಮಾಟೋಗ್ರಫಿ ತುಂಬ ರಾ ಆ್ಯಂಡ್ ರೂಟೆಡ್. ಹಳ್ಳಿ ನೆಲ, ಧೂಳು, ಬೆವರು ಎಲ್ಲವೂ ನ್ಯಾಚುರಲ್ ಆಗಿ ಕಾಣುತ್ತೆ. ಯಾವ ಅತಿರೇಕ ಇಲ್ಲದೆ, ಆದರೆ ಇಂಪ್ಯಾಕ್ಟ್ಫುಲ್ ಆಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಲ್ಯಾಂಡ್ಲಾರ್ಡ್ ಟ್ರೈಲರ್ ಒಂದು ಮಾತು ಹೇಳ್ಬಿಡುತ್ತೆ, ಇದು ಹೀರೋಯಿಸಮ್ಗಾಗಿ ಮಾಡಿದ ಸಿನಿಮಾ ಅಲ್ಲ, ಇದು ಹೋರಾಟಕ್ಕಾಗಿ ಹುಟ್ಟಿದ ಕತೆ. ದುನಿಯಾ ವಿಜಯ್ ಅವರ ಫ್ಯಾನ್ಸ್ಗೆ ಇದು ಪಕ್ಕಾ ಹಬ್ಬ. ಮಾಸ್, ಕ್ಲಾಸ್ ಎರಡನ್ನೂ ತೃಪ್ತಿಪಡಿಸುವ ಸಿನಿಮಾ ಆಗುವ ಎಲ್ಲ ಲಕ್ಷಣಗಳು ಟ್ರೈಲರ್ನಲ್ಲೇ ಕಾಣಿಸುತ್ತಿವೆ. ನಿಮಗೆ ಈ ಟ್ರೈಲರ್ ಹೇಗೆ ಅನಿಸ್ತಿದೆ ಕಾಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಕನ್ನಡ, ಜೈ ಸ್ಯಾಂಡಲ್ವುಡ್. ಮತ್ತೆ ಮತ್ತೆ ಭೇಟಿ ಆಗ್ತೀವಣ್ಣ. ಧನ್ಯವಾದಗಳು.